ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ಕಡೆ ಅಮೆರಿಕೆಯ ಡೊನಾಲ್ಡ್ ಟ್ರಂಪ್, ಮತ್ತೊಂದು ಕಡೆ ಚೈನಾದ ಕ್ಸಿ ಜಿನ್ಪಿಂಗು, ಮೂರನೇದು ದರಿದ್ರ ಪಾಕಿಸ್ತಾನ. ಈ ಮೂರೂ ರಾಷ್ಟ್ರಗಳು ಏಕಕಾಲಕ್ಕೆ ಉರಿದುಕೊಳ್ಳುವಂಥ ಒಂದು ದೊಡ್ಡ ಬೆಳವಣಿಗೆ ಸಂಭವಿಸಲಿದೆ ಡಿಸೆಂಬರ್ ಐದು ಮತ್ತು ಆರನೇ ತಾರೀಕು. VladimirPutin, ರಷ್ಯಾದ ಅಧ್ಯಕ್ಷ, ಭಾರತಕ್ಕೆ ಭೇಟಿ ನೀಡಲಿದ್ದಾರೆ. ಕೇವಲ ಭೇಟಿಯೊಂದೇ ಅಲ್ಲ, ಭಾರತದ ಜೊತೆ Sukhoi fifty seven ಯುದ್ಧ ವಿಮಾನಗಳ ಒಪ್ಪಂದವನ್ನು ಮಾಡಿಕೊಳ್ಳಲಿದ್ದಾರೆ. ಇದರ ಜೊತೆಗೆ ಸೂಪರ್ಸಾನಿಕ್ ಬ್ಯಾಲಿಸ್ಟಿಕ್ ಮಿಸೈಲ್ಗಳ ಅಸೆಂಬ್ಲಿ, ಅದರ ಡೀಲನ್ನು ಕೂಡ ಮಾಡಿಕೊಳ್ಳಲಿದ್ದಾರೆ. ಇದೇನು ಮೊದಲೇ ಸಾರಿ ಬರ್ತಾ ಇರೋದಲ್ಲ. VladimirPutin ಅವರು ಈ ಹಿಂದೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಂದಿದ್ದರು, ನರೇಂದ್ರ ಮೋದಿ ಅವರು ಪ್ರಧಾನಿ ಆದ ತಕ್ಷಣ. ಅದಾದಮೇಲೆ ಎರಡು ಸಾವಿರದ ಹದಿನೆಂಟರಲ್ಲಿ ಬಂದಿದ್ದರು, ಅದಾದಮೇಲೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಬಂದಿದ್ದರು. ನಾಲ್ಕು ವರ್ಷಗಳ ನಂತರ ಈಗ ಡಿಸೆಂಬರ್ ಐದು ಆರಕ್ಕೆ ಬರ್ತಾ ಇದ್ದಾರೆ. ಕಳೆದ ಮೂರುವರೆ ವರ್ಷಗಳಿಂದ ಯುದ್ಧದಿಂದ ನಲುಗಿ ಹೋಗಿರುವಂಥ ರಾಷ್ಟ್ರ, ಆದರೂ ಕೂಡ ಅಷ್ಟೂ ನ್ಯಾಟೋ ದೇಶಗಳನ್ನು ಹಿಮ್ಮೆಟ್ಟಿಸಿದಂಥ ರಾಷ್ಟ್ರ, ಅದರ ಅಧ್ಯಕ್ಷ VladimirPutin. ರಷ್ಯಾದ ಬಗ್ಗೆ ಮೊದಲು ನಾವು ಬಹಳ ಪ್ರಸ್ತುತವಾಗಿ ಒಂದು ಎರಡು ವಿಷಯವನ್ನು ತಿಳ್ಕೋಬೇಕು. ರಷ್ಯಾ ಜಗತ್ತಿನ ಅತೀ ದೊಡ್ಡ ರಾಷ್ಟ್ರ, ಜನಸಂಖ್ಯೆ ತೀರ ಕಡಿಮೆ, ಜನಸಂಖ್ಯೆ ಕೇವಲ ಹದಿಮೂರು ಕೋಟಿ. ಅಲ್ಲಿಯ ಭೂ ವಿಸ್ತಾರ ಎಷ್ಟಿದೆ ಅಂದರೆ ಭಾರತದ ಏಳು ಪಟ್ಟು ದೊಡ್ಡದಾದಂಥ ರಾಷ್ಟ್ರ ಅದು. ಹೀಗಾಗಿ ಅಲ್ಲಿ ಹೇರಳವಾದಂಥ ಖನಿಜ ಪದಾರ್ಥಗಳು, ಹೇರಳವಾದಂಥ ತೈಲೋತ್ಪನ್ನಗಳು, ಹೇರಳವಾದಂಥ ಅಗ್ರಿಕಲ್ಚರು, ಆಹಾರೋತ್ಪನ್ನಗಳು, ನೀವು ಏನನ್ನ ಕೇಳ್ತಿರೋ ಎಲ್ಲ ಅಲ್ಲಿದೆ. ಆದರೆ ದುರಂತ ಏನಂದರೆ ರಾಜಕೀಯ ಕಾರಣಗಳಿಂದಾಗಿ ರಷ್ಯಾವನ್ನು ಉಳಿದ ರಾಷ್ಟ್ರಗಳು ದೂರ ಇಟ್ಟು ಬಹಿಷ್ಕರಿಸಿ ನಿಷೇಧ ಅಂತ ಹೇಳ್ತಾ ಅದು ಮುನ್ನುಗ್ಗಲಾರ್ದ ಹಾಗೆ ಮಾಡಿದಾವೆ. ಅವರ ಜೊತೆ ಆರ್ಥಿಕವಾಗಿ ವ್ಯಾಪಾರ ಒಪ್ಪಂದಗಳು ಆಗ್ತಾ ಇಲ್ಲ. ಅದು ಕೇವಲ ಮತ್ತು ಕೇವಲ ಚೈನಾ ಮತ್ತು ಭಾರತದ ಮೇಲೆ, ಅದು ಕೇವಲ ತೈಲೋತ್ಪನ್ನ ಮತ್ತು ಅಗ್ರಿಕಲ್ಚರ್ ವಿಷಯಕ್ಕೆ ನಿರ್ಭರಗೊಂಡಿದೆ. ನಾನು ಪ್ರಾರಂಭದಲ್ಲಿ ಹೇಳಿದೆ ಕ್ಸಿ ಜಿನ್ಪಿಂಗಿಗೆ ಉರಿ ಹತ್ತತ್ತೆ ಅಂತೇಳಿ. ಡೊನಾಲ್ಡ್ ಟ್ರಂಪ್ಗೆ ಸ್ವಾಭಾವಿಕ, ಯಾಕೆಂದರೆ ಡೊನಾಲ್ಡ್ ಟ್ರಂಪ್ಗೆ ಇವತ್ತಿನವರೆಗೂ ಒಂದು ಅತಿ ದೊಡ್ಡದಾದಂಥ ಭ್ರಮೆ ಏನಪ್ಪ ಅಂದರೆ, ಕಳೆದ ಮೂರುವರೆ ವರ್ಷದಿಂದ ರಷ್ಯಾ ಉಕ್ರೇನ್ ಯುದ್ಧ ಆಗಲಿಕ್ಕೆ ಕಾರಣವೇ ಭಾರತ ಮತ್ತು ಚೈನಾ ಎನ್ನುವಂಥ ಕಾರಣ. ಯಾಕೆ ಅಂತ ನಿಮ್ಮ ಕಾರಣ ಗೊತ್ತಿದೆ. ಅವರ ತೈಲೋತ್ಪನ್ನನ ನಾವು ಖರೀದಿ ಮಾಡ್ತೇವೆ, ಕಚ್ಚಾ ತೈಲವನ್ನು.
ಅದು ನಿಲ್ಲಿಸ್ಬಿಟ್ರೆ ರಷ್ಯಾ ಯುದ್ಧವನ್ನು ನಿಲ್ಲಿಸತ್ತೆ ಅಂತ. ಎಂಥ ಅವಾಸ್ತವಿಕವಾದಂಥ, ಎಂಥ ಇಮ್ಮೆಚೂರ್ಡ್, ಅಪ್ರಬುದ್ಧವಾದಂಥ ತರ್ಕ ಇದು ಅಂದರೆ, ಒಂದು ವೇಳೆ ಭಾರತ ಖರೀದಿ ಮಾಡೋದನ್ನು ನಿಲ್ಲಿಸ್ಬಿಟ್ರೆ ರಷ್ಯಾದ ಯುದ್ಧ ಏನು ನಿಂತು ಬಿಡೋದಿಲ್ಲ. ಅದಕ್ಕೆ ರಾಜಕೀಯವಾದಂಥ ಸರಿಯಾದಂಥ ತಾರ್ಕಿಕವಾದ ಅಂತ್ಯ ಕೊಡುವಂಥ, ಮಧ್ಯಸ್ಥಿಕೆ ಮಾಡಬಹುದಾದಂಥ ಅಂಥ ವಾತಾವರಣ ಕಲ್ಪಿಸಬೇಕಾದಂಥ ಅಗತ್ಯತೆ ಇರುತ್ತೆ. ಅದು ಬಿಟ್ಟು ಕೇವಲ ದುಡ್ಡಿದೆ ಅನ್ನುವಂಥ ಕಾರಣಕ್ಕೋಸ್ಕರ ಯುದ್ಧ ಮುಂದುವರ್ಕೊಂಡು ಹೋಗ್ತಾ ಇದೆ ಅಂತ ಇವರು ಪರಿಭಾವಿಸಿದರೆ ಡೊನಾಲ್ಡ್ ಟ್ರಂಪು ಅವರ ರಾಜಕೀಯ ಅಪ್ರಬುದ್ಧತೆಯನ್ನು ಅದು ಸ್ಪಷ್ಟಗೊಳಿಸ್ತಾ ಹೋಗುತ್ತೆ, ಖಚಿತಪಡಿಸ್ತಾ ಹೋಗುತ್ತೆ. ನೋಡಿ, ನಾನು ಯಾವಾಗಲೂ ಡೊನಾಲ್ಡ್ ಟ್ರಂಪ್ ಬಗ್ಗೆ ಒಂದು ಮಾತು ಹೇಳ್ತೀನಿ. ಡೊನಾಲ್ಡ್ ಟ್ರಂಪ್ ಒಬ್ಬ ರಾಜಕಾರಣಿ ಅನ್ನುವುದಕ್ಕಿಂತ ಒಬ್ಬ ವ್ಯಾಪಾರಿ ಮತ್ತು ವ್ಯಾಪಾರಿ ಮನೋಭಾವದ ವ್ಯಕ್ತಿ ಅನ್ನುವುದು ಪದೇ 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 ಸಾಬೀತಾಗತ್ತೆ. ಆತ ಎರಡು ರಾಷ್ಟ್ರಗಳ ಮಧ್ಯೆ, ಉಭಯ ರಾಷ್ಟ್ರಗಳ ಮಧ್ಯೆ ಯಾವುದೇ ಒಂದು ಬಾಂಧವ್ಯ ಆಗಬೇಕು ಅಂದರೆ ಕೇವಲ ಮತ್ತು ಕೇವಲ ವ್ಯಾಪಾರದ ಮೂಲಕ ಆಗಬಹುದೇ ವಿನ ಬೇರೆ ಯಾವುದೇ ರೀತಿಯ ಕೊಡ್ಕೊಳ್ಳುವಿಕೆ ಇರೋದಿಲ್ಲ, ಭಾವನಾತ್ಮಕ ಸಂಬಂಧ ಇರೋದಿಲ್ಲ ಅಂತ ಆತ ಪರಿಭಾವಿಸ್ತಾರೆ. ಅನ್ಕಂಡೀಷ್ನಲ್ ಸ್ನೇಹ ಯಾವುದಾದ್ರೂ ಇದ್ದರೆ ಜಗತ್ತಿನಲ್ಲಿ ಭಾರತಕ್ಕೆ ಅದು ರಷ್ಯಾ ಮಾತ್ರ. ರಷ್ಯಾ ನಮ್ಗೆ ಯಾವಾಗ ಯಾವಾಗ ಅನು ಅಗತ್ಯತೆ ಇದೆಯೋ ಅವಾಗೆಲ್ಲ ನಮ್ಮ ಜೊತೆ ನಿಂತಿರುವಂಥ ರಾಷ್ಟ್ರ ಅದು ಭಾರತ. ಅವ್ರ ಜೊತೆ ವ್ಯಾಪಾರ ವಹಿವಾಟು ಮಾಡ್ತದೆ ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲ, ನಮ್ಮ ಜೊತೆ ಮೊದಲಿಂದ ಭಾರತದ ಜೊತೆ ನಂಟಿದೆ, ಪಾರಂಪರಿಕವಾದಂಥ ನಮ್ಮದು ಅವ್ರದ್ದು ಬಾಂಧವ್ಯ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ಪ್ರತಿ ಬಾರಿಯೂ ಕೂಡ ಯಾವ ಎಂತೆಂಥ ವೈಪರೀತ್ಯ ಸಂದರ್ಭಗಳಲ್ಲಿಯೂ ಕೂಡ ರಷ್ಯಾ ನಮ್ಮ ಜೊತೆಗೆ ನಿಂತಿದೆ. ಆಮೇಲೆ ರಷ್ಯಾ ನಮ್ಮ ಜೊತೆ ನಿಂತದ್ದಕ್ಕೆ ಅಮೆರಿಕೆಗೆ ಭಾಳ ದೊಡ್ಡದಾದಂಥ ಆಘಾತ ನಿರಂತರವಾಗಿ ಆಗ್ತಾ ಇರುತ್ತೆ. ಇವತ್ತು ಡೊನಾಲ್ಡ್ ಟ್ರಂಪ್ನ ಸ್ಥಿತಿ ನಿಮ್ಗೆ ಹೇಗಿದೆ ಅಂತ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಯಾವಾಗ ಒಸಾಮಾ ಬಿನ್ ಲ್ಯಾಡನ್ನು ಒಬಟಾಬಾದ್ನಲ್ಲಿ ಸಿಗಾಕೊಂಡು ಅವತ್ತಿಂದ ಅಮೆರಿಕೆಯ ಯಾವ ರಾಷ್ಟ್ರಪತಿಯೂ ಕೂಡ ಪಾಕಿಸ್ತಾನದ ಪ್ರಧಾನಿಯನ್ನು ಅಮೆರಿಕೆ ಒಳಗಡೆ ಬಿಟ್ಕೊಂಡಿರಲಿಲ್ಲ ಅವತ್ತಿಂದ. ಏಕೆಂದರೆ ಇವರು ಯಾವತ್ತಿದ್ರೂ ಶತ್ರುತ್ವವನ್ನೇ ಮಾಡುವಂಥ ಜನ, ಇವ್ರನ್ನ ನಂಬಲಿಕ್ಕೆ ಸಾಧ್ಯ ಇಲ್ಲ. ಇವ್ರ ಜೊತೆ ಹೇಗಿರಬೇಕು ಅಂತಂದರೆ ಇವ್ರಿಗೆ ಎರಡು ಬ್ರೆಡ್ಡನ್ನು ಎಸಿಬೇಕು, ನಾವು ಹೇಳ್ದಂಗೆ ಕೇಳ್ದಂಗೆ ಕೇಳೋ ಹಾಗೆ ಇಟ್ಕೋಬೇಕು ಅಂತ ಅಮೆರಿಕ ಅದನ್ನು ಮನೆಯ ಹೊರಗಡೆ ನಿಲ್ಸ್ಕೊಂಡು ನಿಂತಿತ್ತು. ಭಾರತವನ್ನು ಹಿಮ್ಮೆಟ್ಟಿಸಲಿಕ್ಕಾಗಿ, ಭಾರತ ಬಲವರ್ಧನೆ ಆಗಲಾರದ ಹಾಗೆ ಯಾವಾಗಲೂ ಚಕ್ಮೇಟ್ ಆಗಿ ಪಾಕಿಸ್ತಾನವನ್ನು ಬಳಸಿಕೊಂಡು ಬಂದಂಥ ದೇಶ ಅಮೆರಿಕ. ಇದಕ್ಕಾಗಿ ಅದಕ್ಕೆ ಸಾ I M ಎಫ್ನಿಂದ ಸಾಲ ಕೊಡಿಸೋದು, ತಾನು ಬಿಲಿಯನ್ ಡಾಲರ್ಗಳ ದುಡ್ಡು ಕೊಡೋದು, ಉಳಿದ ಎಲ್ಲ ರೀತಿಯ ಸವಲತ್ತು ಮಾಡಿ ಆ ದೇಶ ದಿವಾಳಿ ಆಗಲಾರದ ಹಾಗೆ ಒಂದು ಪಕ್ಕದಲ್ಲಿ ಭಾರತಕ್ಕೆ ಮಗ್ಗುಲ ಮುಳ್ಳಾಗಿರಬೇಕು ಅನ್ನುವಂಥ ಏಕಮೇವ ಕಾರಣಕ್ಕೋಸ್ಕರ ಪಾಕಿಸ್ತಾನವನ್ನು ಪೋಷಿಸಿಕೊಂಡು ಬಂದಂತಹ ರಾಷ್ಟ್ರ ಅಮೆರಿಕ. ಆದರೆ ಡೊನಾಲ್ಡ್ ಟ್ರಂಪ್ ಬಂದ ತಕ್ಷಣ ಪ್ರಧಾನಿ ಇಲ್ಲ, ಗೃಹ ಸಚಿವ ಇಲ್ಲ, ಮೊದಲು ಬಂದು ಕೂತಂಥವನು ಮುಲ್ಲಾ ಮುನೀರ್. ಮುಲ್ಲಾ ಮುನೀರ್ ಜೊತೆ ಡೊನಾಲ್ಡ್ ಟ್ರಂಪನ ಔತಣಕೂಟ ಹೆಂಗಿದೆ ಸ್ವಾಮಿ? ಹೊರಗಡೆ ಕಾರಿಡಾರ್ನಲ್ಲಿ, ಲೌಂಜ್ನಲ್ಲಿ ಅವರ ಗೃಹ ಸಚಿವ ಮೊಟ್ಟ ಮೊದಲ ಬಾರಿಗೆ ಮೊನ್ನೆ ಖನಿಜ ಸಂಪತ್ತನ್ನು ತೋರಿಸಲಿಕ್ಕಾಗಿ ಶಹಬಾಜ್ ಶರೀಫ್ ಅಂದರು. ಅದು ಯಾವ ಸಂದರ್ಭದಲ್ಲಿ? ಯುನೈಟೆಡ್ ನೇಷನ್ಸ್ನ ಸಭೆ ಇತ್ತು ಅನ್ನುವಂಥ ಕಾರಣಕ್ಕೋಸ್ಕರ ಬಂದ ಸಂದರ್ಭದಲ್ಲಿ ಅಮೆರಿಕೆಗೆ ಹೋಗಿ ವೈಟ್ ಹೌಸ್ನಲ್ಲಿ ಭೇಟಿಯಾಗಿದ್ದು. ಅಂದರೆ ಒಬ್ಬ ಮುಲ್ಲಾ ಮುನೀರನಿಗೆ ಡೊನಾಲ್ಡ್ ಟ್ರಂಪ್ ಇಷ್ಟೆಲ್ಲ ಮಹತ್ವವನ್ನು ಕೊಡ್ತಾರೆ. ಮುಲ್ಲಾ ಮುನೀರು ಅವರಿಗೆ ನಮ್ಮ ದೇಶದಲ್ಲಿ ಈ ಎಲ್ಲ ರೇರ್ ಮಟೀರಿಯಲ್ಸ್ ಇದ್ದಾವೆ, ಮಿನರಲ್ಸ್ ಇದ್ದಾವೆ ಅಂತ ತೋರಿಸ್ತಾರೆ. ಬಾಕ್ಸ್ ಅವನ ಕೈಯಲ್ಲಿರುತ್ತೆ ಮುಲ್ಲಾ ಮುನೀರಿಗೆ. ಪ್ರಧಾನಮಂತ್ರಿ ಅಲ್ಲಿ ಕೇವಲ ಸೂತ್ರದ ಗೊಂಬೆಯ ರೀತಿಯಲ್ಲಿ ನಿಂತಿರ್ತಾರೆ. ಡೊನಾಲ್ಡ್ ಟ್ರಂಪ್ ಬಂದ ತಕ್ಷಣ ಇದ್ದಂಥ ಶಿಷ್ಟಾಚಾರ, ಪಾರಂಪರಿಕವಾದ ಸಂಬಂಧಗಳಿಗೆಲ್ಲ ತಿಲಾಂಜಲಿ ಹಾಡಲಾಯಿತು. ದೇಶವನ್ನು ಉದ್ಧಾರ ಮಾಡ್ತೀನಿ ಅಂತ ಹೇಳಿ ಆ ಮನುಷ್ಯ ಎಲ್ಲ ಕಡೆ ಬ್ಲ್ಯಾಕ್ ಮೇಲ್ ತಂತ್ರವನ್ನು ಮಾಡ್ತಾ ಹೋದರೆ ವಿನಃ ದೇಶದ ಜೊತೆ ಬಾಂಧವ್ಯವನ್ನು ಬೆಸೆಯುತ್ತಾ ದೇಶವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯಬೇಕು ಎನ್ನುವಂಥ ನಡೆಯೇ ಅವ್ರದ್ದು ಕಾಣಲಿಲ್ಲ. ಆದರೆ VladimirPutin ಹಾಗೆ ಮಾಡಲಿಲ್ಲ. ನೋಡಿ, ಚೈನಾ ಮತ್ತು ರಷ್ಯಾಗಿರುವಂಥ ಸಂಬಂಧ ನೋಡಿ. China unconditional buyers of petroleum products, ಕಂಡೀಷನಲ್ಲಿ ಎಷ್ಟು ಬೇಕಾದರೂ ತೊಗೋಬೋದು, ಅದಕ್ಕೆ ಬೇಕಾದಂಥ ಅಮೌಂಟನ್ನು ಫಿಕ್ಸ್ ಮಾಡಲಾಯಿತು. ಭಾರತ ಕೂಡ ಈಗ ಯಾವಾಗ ಡೊನಾಲ್ಡ್ ಟ್ರಂಪ್ ಈ ರೀತಿ ನಮ್ಮ ಮೇಲೆ ಇನ್ನಿಲ್ಲದ ಹಾಗೆ ಕಿಡಿಕಾರ್ಲಿಕ್ಕೆ ಶುರು ಮಾಡಿದ್ರು, ನಮ್ಮ ಖರೀದಿ ಪ್ರಮಾಣವನ್ನು ಜಾಸ್ತಿ ಮಾಡಿ ನಮ್ಮ ದೇಶಕ್ಕೆ ಬೇಕಾಗುವ ಕಚ್ಚಾ ತೈಲದ ನಲವತ್ತು ಪರ್ಸೆಂಟ್ನಷ್ಟು ಕೇವಲ ಮತ್ತು ಕೇವಲ ನಾವು ರಷ್ಯಾದಿಂದ ಖರೀದಿ ಮಾಡ್ತಾ ಇದ್ದೇವೆ. ಈಗೇನಾಗಿದೆ, ಡಿಸೆಂಬರ್ ಐದು ಆರಕ್ಕೆ ಬರ್ತಾ ಇರೋದ್ರಿಂದ ಬಹಳಷ್ಟು ಬೆಳವಣಿಗೆಗಳಾಗಿದ್ದಾವೆ. ಏನಾಗಿದೆ, ರಷ್ಯಾ ಹಾಗೆ ನೋಡಿದರೆ ಅಮೇ ಅಮೇರಿಕೆಯ ಸೈನ್ಯಕ್ಕಿಂತ ಅತ್ಯಂತ ಸುಸಜ್ಜಿತವಾದಂಥ ಅತ್ಯಾಧುನಿಕವಾದ ತಂತ್ರಜ್ಞಾನ ಹೊಂದಿರುವಂಥ ಸೈನ್ಯ ವ್ಯವಸ್ಥೆ ಅದು. ಏನಾಗಿದೆ, ನಮಗೆ ಹಾಲಿವುಡ್ ಸಿನಿಮಾಗಳನ್ನ ನೋಡಿ ನೋಡಿ ಅಮೇರಿಕೆಯ ಸೈನ್ಯ ಜಗತ್ತಿನಲ್ಲೇ ಸರ್ವಶ್ರೇಷ್ಠವಾದದ್ದು ಅನ್ನುವಂಥ ಒಂದು ಭ್ರಮೆ ಉಂಟಾಗಿದೆ. ಐದು ಸಾವಿರದ ಎಂಟುನೂರು ನ್ಯೂಕ್ಲಿಯರ್ ವೆಪನ್ನು ಅಮೇರಿಕೆಯ ಬಳಿ ಇದ್ದರೆ ರಷ್ಯಾದ ಬಳಿ ಆರು ಸಾವಿರದ ಐದುನೂರು ನ್ಯೂಕ್ಲಿಯರ್ ವೆಪನ್ ಇದ್ದಾವೆ. ರಷ್ಯಾದ ಈ ಸೈನ್ಯ ಬಲ ಇದೆಯಲ್ಲ, ಅದು ಯುದ್ಧವನ್ನು ಕಾದಾಡಿ ಅನುಭವ ಇರುವಂಥ ಸೈನ್ಯ. ಆಮೇಲೆ ಅಲ್ಲಿರುವಂಥ ಯುದ್ಧ ವಿಮಾನಗಳಿದಾವಲ್ಲ, ಅವು ಅಮೇರಿಕೆ ಯುದ್ಧ ವಿಮಾನಗಳಿಗಿಂತ ಹೆಚ್ಚು ಕ್ಷಮತ್ವವನ್ನು ಹೊಂದಿದಂಥ, ಹೆಚ್ಚು ಕ್ಷಿಪ್ರವಾಗಿ ಕಾರ್ಯಾಚರಣೆ ನಡೆಸಬಲ್ಲಂಥ ಅತ್ಯಾಧುನಿಕವಾದಂಥ ತಂತ್ರಜ್ಞಾನವನ್ನು ಹೊಂದಿರುವಂಥ ಯುದ್ಧ ವಿಮಾನಗಳು ಮತ್ತು ಅವರ ಕ್ಷಿಪಣಿಗಳೆಲ್ಲ ಇದಾವಲ್ಲ, ಆ ಕ್ಷಿಪಣಿಗಳು ಯಾವ ರೀತಿ ಅಂದರೆ ಎಂಥ ರೇಡಾರ್ ಇದ್ರೂ ಕೂಡ ಅದನ್ನು ಬಂಧಿಸಿ ಹೊಡ್ಕೊಂಬರುವಂಥ ತಾಕತ್ತಿರುವಂಥ ಕ್ಷಿಪಣಿಗಳನ್ನು ಅವ್ರು ಹೊಂದಿದ್ದಾರೆ. ಇಲ್ಲಿವರೆಗೂ ಅಮೇರಿಕ ಏನು ಮಾಡ್ತಾ ಇತ್ತು, ಕೇವಲ ನಮಗೆ ಯುದ್ಧ ಸ ಇದನ್ನು ಕೊಟ್ಬಿಡೋದು, ಯುದ್ಧ ಸಲಕರಣೆಗಳನ್ನು, ಯುದ್ಧ ವಿಮಾನವನ್ನು, ಕ್ಷಿಪಣಿಗಳನ್ನು ಕೊಡೋದು, ತಂತ್ರಜ್ಞಾನವನ್ನು ಕೊಡೋದಿಲ್ಲ. ಭಾರತ ಹೇಳುತ್ತೆ, ನಮ್ಮ ಹತ್ರ ಎಲ್ಲ ಇಟ್ಟುಕೊಂಡು ನಮ್ಗೆ ಬೇಕಾದಂಥ ಅದಕ್ಕೆ ಬೇಕಾದ ತಂತ್ರಜ್ಞಾನವೇ ಇಲ್ಲದೆ ಹೋದರೆ ಎಲ್ಲದಕ್ಕೂ ನಿಮ್ಮಲ್ಲಿ ನಿರ್ಭರ ಆಗೋದಾದರೆ ನಿಮ್ಮಿಂದ ಖರೀದಿ ಮಾಡಿ ಉಪಯೋಗ ಏನು ಅಂತ ಹೇಳ್ತೀವಿ. ನಮಗೆ ನೀವು ಅದರ ಎಂಜಿನಿಯರಿಂಗನ್ನು ಕೊಡಬೇಕು, ಅದರ ತಂತ್ರಜ್ಞಾನವನ್ನು, ಟೆಕ್ನಾಲಜಿಯನ್ನು ಕೊಡಬೇಕು. ಆಮೇಲೆ ಒಂದು, ಎರಡನೇದು, ನೀವು ಯಾವ ಯುದ್ಧ ವಿಮಾನವನ್ನು ನಮ್ಗೆ ಕೊಡ್ತೀರೋ ಅದರ ಬಿಡಿ ಭಾಗಗಳನ್ನು ತಯಾರಿ ಮಾಡುವಂಥ ವ್ಯವಹಾರವನ್ನು ನಮ್ಮ ದೇಶಕ್ಕೆ ಕೊಡಬೇಕು. ಅಸೆಂಬ್ಲಿ ನಾವೇ ಮಾಡಬೇಕು. ಎಲ್ಲ ಆದ ಮೇಲೆ ನಮ್ಮ ನಿಮ್ಮ ಜಾಯಿಂಟ್ ಅಗ್ರಿಮೆಂಟ್ ಏನಿದೆ ಅದರ ಪ್ರಕಾರ ಯುದ್ಧ ವಿಮಾನ ನಮ್ಮದಾದರೂ ಕೂಡ ಅದರ ಜೊತೆ ತಂತ್ರಜ್ಞಾನವನ್ನು ನಮಗೆ ಕೊಡಬೇಕು, ಬ್ರ್ಯಾಂಡ್ ಮಾತ್ರ ನಿಮ್ಮದಾಗಿರುತ್ತೆ, ಅದ್ರ ಮೇಲೆ ಕಾಪಿರೈಟ್ ನಿಮ್ಮದೇ.
ಆದರೆ ಬ್ರ್ಯಾಂಡ್ ನಮ್ಮ ಬ್ರ್ಯಾಂಡ್ ನಿಮ್ಮದಾದರೂ ಕೂಡ ಯುದ್ಧ ವಿಮಾನದ ತಯಾರಿ ನಮ್ಮಲ್ಲಿ ಆಗತ್ತೆ. ಮುಂದೆ ಅದಕ್ಕೆ ಬಂದಂಥ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿಕ್ಕೆ ಬೇಕಾದಂಥ ಸಂಪೂರ್ಣ ಟೆಕ್ನಾಲಜಿಯನ್ನು ನೀವು ಕೊಡಬೇಕು ಅಂತ ಮೇಕ್ ಇನ್ ಇಂಡಿಯಾ ಅನ್ನುವಂಥ ನರೇಂದ್ರ ಮೋದಿಯವರು ಭಾಳ ದೊಡ್ಡದಾದಂಥ ಕನಸು. ಅಮೇರಿಕ ಇದಕ್ಕೆ ಒಪ್ಪೋದಿಲ್ಲ, ಚೈನಾ ಇದಕ್ಕೆ ಒಪ್ಪೋದಿಲ್ಲ. ರಷ್ಯಾ ಮಾಡಿ Sukhoi fifty seven, S four hundred, ಒಂದಲ್ಲ ಎರಡಲ್ಲ ಯಾವ್ದು ಬೇಕೋ ಎಲ್ಲವನ್ನು ನಾವು ಕೊಡಲಿಕ್ಕೆ ತಯಾರಿದ್ದೀವಿ. ನಮ್ಮ ಹೆಚ್ I L ನಾಸಿಕ್ನಲ್ಲಿರುವಂಥ ಹೆಚ್ I ಎಲ್ನಲ್ಲಿ ಇದರ ಅನುಷ್ಠಾನ ಮಾಡಲಿಕ್ಕೆ, ಈ ಪ್ರಾಜೆಕ್ಟ್ ಏನಿದೆ ಅನುಷ್ಠಾನಕ್ಕೆ ಮಾಡಲಿಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಮುಂದಿನ ದಿನಗಳಲ್ಲಿ ದೇಶಾದ್ಯಂತ ಬೇರೆ ಬೇರೆಯವರಿಗೆ ಟೆಂಡರ್, ಗ್ಲೋಬಲ್ ಟೆಂಡರ್ಗಳಾಗ್ತವೆ. ಅತ್ಯಂತ ವೇಗವಾದಂಥ ಮತ್ತು ಅತ್ಯಂತ ಕ್ಷಮತ್ವವನ್ನು ಹೊಂದಿದಂಥ ರಾಕೆಟ್ಗಳು, ಬೇಕಂಥ ಕ್ಷಿಪಣಿಗಳು, ಮಿಸೈಲ್, ಬ್ಯಾಲಿಸ್ಟಿಕ್ ಮಿಸೈಲ್ಗಳು, ಇಂಟರ್ ಕಾಂಟಿನೆಂಟಲ್ ಬ್ಯಾ ಬ್ಯಾಲಿಸ್ಟಿಕ್ ಮಿಸೈಲ್ಗಳು, ಈ ಏನು Sukhoi fifty seven ಅಂತ ಹೇಳ್ತಾ ಇರಲಿ, ಇದ್ರ ಜೊತೆ ಇನ್ನೊಂದು ತಯಾರಿ ಮಾಡ್ತಾ ಇದ್ದಾರೆ. ಈ ಸುದರ್ಶನ ಚಕ್ರ ಅಂತ ಏನು ಹೇಳ್ತೇವೆ, ಎಸ್ ಫೋರ್ ಹಂಡ್ರೆಡು, ಅದರ ಮುಂದುವರೆದ ಭಾಗದ ಫಿಫ್ತ್ ಜನ್ರೇಷನ್ ಮಿಸೈಲ್ಗಳನ್ನು ಭಾರತ ತಯಾರಿ ಮಾಡಲಿಕ್ಕೆ ಮಾಡ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡ್ತಾ ಇದೆ. ಅಂದರೆ ಈಗ ವ್ಲಾದಿಮಿರ್ ಪುಟಿನ್ ಬರ್ತಾ ಇರೋದು ಕೇವಲ ಶೇಕ್ ಹ್ಯಾಂಡ್ ಮಾಡಿ ಫೋಟೋ ತೆಗೆಸ್ಕೊಂಡು ಭಾರತ ಜೊತೆ ಚೆನ್ನಾಗಿದ್ದೀನಿ ಅಂತ ಹೇಳಲಿಕ್ಕಲ್ಲ. ಭಾರತದ ಸೈನ್ಯ ಏನಿದೆ ಅದನ್ನು ಇನ್ನಷ್ಟು ಸಮರ್ಥವಾಗಿಸೋದು, ಎರಡನೇದು ರಷ್ಯಾಗೆ ಬೇಕಾದಂಥ ವ್ಯಾಪಾರವನ್ನು ಇಲ್ಲಿಂದ ತೆಗೆದುಕೊಂಡು ಹೋಗೋದು. ಈಗಾಗಲೇ ಬಿಗಡಾಯಿಸಿ ಹೋಗಿ ಅಧ್ವಾನ ಆಗಿ ಕೂತಿರುವಂಥ ಅಮೇರಿಕೆ ತನ್ನ ಸಂಬಂಧ, ಭಾರತ ಜೊತೆ ಸಂಬಂಧವನ್ನು ಸರಿಪಡ್ಕೊಳ್ಳಿಕ್ಕೆ ಇಲ್ಲಿವರೆಗೂ ಸಾಧ್ಯ ಆಗಿಲ್ಲ. ನವೆಂಬರ್ ಕೊನೆಯ ಒಳಗೆ ಆಗ್ತದೆ ಅಂತ ಡೊನಾಲ್ಡ್ ಟ್ರಂಪ್ನ ಜೊತೆಗಿರುವಂಥ ಆತನ ಸಹವರ್ತಿಗಳು ಹೇಳ್ತಾ ಇದ್ದಾರೆ. ಆದರೆ ಇದು ಯಾವುದನ್ನು ಲೆಕ್ಕಕ್ಕೆ ಹಿಡಿಯಲಾರದೆ ಭಾರತ ರಷ್ಯಾದ ಜೊತೆ ತನ್ನ ಮುಂದಿನ ನಡೆ ಏನಿದೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದೆ. ಇದರಿಂದ ಚೈನಾಗೆ ಬೇಸರ ಆಗತ್ತೆ, ಇದರಿಂದ ಪಾಕಿಸ್ತಾನಕ್ಕೆ ಬೇಜಾರಾಗತ್ತೆ, ಇದರಿಂದ ಅಮೇರಿಕಾಗೆ ಬೇಜಾರಾಗತ್ತೆ. ನರೇಂದ್ರ ಮೋದಿ ಅವ್ರಿಗೆ ಅದೆಲ್ಲ ಇಲ್ಲ. ತನ್ನ ದೇಶವನ್ನು ಆತ್ಮನಿರ್ಭರಗೊಳಿಸಬೇಕು, ಅದಕ್ಕಾಗಿ ಯಾರು ಕೈ ಜೋಡಿಸಲಿಕ್ಕೆ ಸಮನ್ವಯಕ್ಕೆ ತಯಾರಿದ್ದಾರೋ ಅವ್ರ ಜೊತೆ ತಮ್ಮ ನಮ್ಮ ವ್ಯವಹಾರ ಅಂತ ಹೇಳ್ತಾ ಇದ್ದಾರೆ. ಎಂಥ ಅದ್ಭುತವಾದಂಥ ಬೆಳವಣಿಗೆ ನೋಡಿ. ವಿಜಯದಶಮಿಯ ಮಾರನೇ ದಿವಸ ಬೆಳ್ಳಂಬೆಳಗ್ಗೆ ಒಂದು ಒಳ್ಳೆಯ ಸುದ್ದಿ ಕೊಡೋಣ ಅಂತ ಈ ಸಂಚಿಕೆಯನ್ನು ಮಾಡಿದ್ದು. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.